ಇದು ಕೆಮಿಕಲ್ ಬೇಸ್ಡ್ ಬೆಟಾಡಿನ್ ಅಂತ ಹೇಳ್ತಾರೆ ಇದಕ್ಕೆ. ಡಾಕ್ಟರ್ಗಳಲ್ಲಿ ತೊಳೆಯೋಕ್ಕೆ ಯೂಸ್ ಮಾಡ್ತಾರೆ ನೋಡಿ ಗಾಯಗಳನ್ನೆಲ್ಲ. ಅದು ವಿಷಯುಕ್ತವಾದಂತಹ ಶರೀರಕ್ಕೆ ಈ ಒಂದು ಗೋಮೂತ್ರದಲ್ಲಿ ಮಾಡಿರ್ತಕ್ಕಂಥ ಔಷಧಿಯನ್ನು ಹಾಕಿದಾಗ ಏನಾಗ್ತದೆ, ಇದು ಶರೀರ ಮತ್ತೆ ನಿರ್ಮಲ ಆಗ್ತದೆ. ಇವತ್ತು ಸೋರಿಯಾಸಿಸ್ಸು ಅಥವಾ ಇಸ್ಬು ಅಥವಾ ಉಳ್ಕಡ್ಡಿ ಮತ್ತು ಈ ತೊನ್ನಂತೀವಲ್ಲ ಬಿಳಿ ಮಚ್ಚೆಗಳು ಬರುವಂಥದ್ದು ಸುಮಾರು ಕಾಯಿಲೆಗಳು ಬರ್ತಾ ಇದ್ದಾವೆ ಇವತ್ತು. ಈ ವಿಡಿಯೋನ ಹೆಚ್ಚೆಚ್ಚು ಜನರು ಶೇರ್ ಮಾಡಿ. ಅವಾಗ ಏನಾಗ್ತದೆ, ನಮಗೆ ನಿಮಗೆ ಆ ಕಾಯಿಲೆ ಇಲ್ಲ ಅಂದರೂ ಕೂಡ ಕಾಯಿಲೆ ಇರೋರಿಗೆ ಈ ಒಂದು ವಿಡಿಯೋದಿಂದ ಸಹಾಯ ಆಗ್ತದೆ. ಜೊತೆಗೆ ಈ ಒಂದು ದೇಶಿ ಗೋವಿನ ಒಂದು ಸೇವೆಗೂ ನೀವು ನೆರವಾದಂಗೆ ಆಗ್ತದೆ. ಇವತ್ತು ಸೋರಿಯಾಸಿಸ್ಸು ಅಥವಾ ಇಸ್ಬು ಅಥವಾ ಉಳ್ಕಡ್ಡಿ ಮತ್ತು ಈ ತೊನ್ನಂತೀವಲ್ಲ ಬಿಳಿ ಮಚ್ಚೆಗಳು ಬರುವಂಥದ್ದು ಸುಮಾರು ಕಾಯಿಲೆಗಳು ಬರ್ತಾ ಇದ್ದಾವೆ ಇವತ್ತು. ಸೊ ಈ ಒಂದೆಲ್ಲ ಕಾಯಿಲೆಗಳು ಚರ್ಮ ಕಾಯಿಲೆಯಲ್ಲಿ ಬಹಳ ಮುಖ್ಯವಾಗಿ ಸೋರಿಯಾಸಿಸ್ ಬರುವಂಥದ್ದು ವಿರುದ್ಧ ಆಹಾರ ಮತ್ತು ವಿರುದ್ಧ ಜೀವನ ಪದ್ಧತಿ, ಅತಿಯಾದ ಒತ್ತಡ ಮತ್ತು ಜೀರ್ಣಾಂಗ ವ್ಯವಸ್ಥೆ ಚೆನ್ನಾಗಿಲ್ಲ ಅಂತಂದರೆ ನಮಗೆ ಈ ಕಾಯಿಲೆ ಬರ್ತದೆ. ಸೊ ಇದಕ್ಕೆ ಹೇಗೆ ನಾವು ಮನೆಯಲ್ಲಿ ಅಥವಾ ನಮ್ಮ ಸುತ್ತಮುತ್ತ ಪ್ರಕೃತಿಯಲ್ಲಿ ನಾವು ಈ ಔಷಧಿಗಳನ್ನು ಮಾಡ್ಕೋಬೇಕನ್ನೋದನ್ನ ಈ ಒಂದು ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಕಾರಣಾಂತರಗಳಿಂದ ನಿಮಗೇನಾದರೂ ಇದನ್ನು ಮಾಡ್ಕೊಳ್ಳೋಕ್ಕಾಗದೇ ಇರೋರು ನೇರವಾಗಿ ಕೆಳಗಡೆ ಸಿಗ್ತಕ್ಕಂಥ ನಂಬರ್ಗೆ ನೀವು ಕರೆ ಮಾಡಿ ನನ್ನ ನಂತರ ನೀವು ಕೊರಿಯರ್ ಮುಖಾಂತರ ಔಷಧಿ ತರಿಸ್ಕೋಬೋದು, ಅಥವಾ ನೇರವಾಗಿ ನಮ್ಮ ಮನೆಗೆ ಬಂದು ಕೂಡ ತಾವು ಅದರದ್ದು ಔಷಧಿ ಬಳಸುವ ವಿಧಾನ ಮತ್ತು ಪಥ್ಯ ಅಪಥ್ಯಗಳ ಬಗ್ಗೆ ಸಂಪೂರ್ಣ ಮಾಹಿತಿ ತಗೊಂಡು ಕೂಡ ನಾವು ಈ ಒಂದು ಔಷಧಿನ ಬಳಸ್ಕೋಬೋದು ಬಂಧುಗಳೇ. ಹಾಗೆಯೇ ಬಹಳ ಮುಖ್ಯವಾಗಿ ಈ ಒಂದು ಸೋರಿಯಾಸಿಸ್ ಕಾಯಿಲೆ ಅಥವಾ ಇಸ್ಬುಗೆ ನಾವು ಒಂದು ಶುದ್ಧವಾದಂತಹ ಕೊಬ್ಬರಿ ಎಣ್ಣೆ ಮತ್ತು ಅದರದ್ದು 10% ಹೊಂಗೆ ಎಣ್ಣೆ ಮತ್ತು ಬೇವಿನ ಎಣ್ಣೆಯನ್ನು ಬಳಸಿ ನಾವೊಂದು ಆಯಿಲ್ ಮಾಡ್ತೇವೆ. ಸೊ ಆಯಿಲನ್ನು ಅಂದರೆ ಉದಾಹರಣೆಗೆ ನಿಮಗೆ 1 ಲೀಟ್ರಷ್ಟು ನಾವು ಕೊಬ್ಬರಿ ಎಣ್ಣೆ ತಗೊಂಡ್ರೆ ಒಂದು 100 ml ಕೊಬ್ಬರಿ, 100 ml ಬೇವಿನ ಎಣ್ಣೆ ಮತ್ತು 100 ml ಹೊಂಗೆ ಎಣ್ಣೆನ ನಾವು ಬಳಸ್ತೇವೆ. ಸೊ ಅದಕ್ಕೆ ಬಹಳ ಮುಖ್ಯವಾಗಿ ನಾವು ಏನು ಮಾಡ್ತೇವೆ ಅಂದರೆ ಬೆಪ್ಪಾಲೆ ಅಂತ ಗಿಡ ಬರುತ್ತೆ, ಕೋಡಸಿಗೆ ಅಂತ ಹೇಳ್ತಾರೆ. ಆ ಕೋಡಸಿಗೆ ಸೊಪ್ಪು ಮತ್ತು ಅದರದ್ದು ಕಾಯಿಯ ಒಂದು ಚೂರ್ಣವನ್ನು ಹಾಕ್ತೇವೆ ಅದಕ್ಕೆ. ಹಾಗೆ ನಿಮ್ಗೆ ಗೊತ್ತಿರುವ ಹಾಗೆ ಕಣಗಲು ಬರುತ್ತಲ್ವ ಮನೆ ಮುಂದೆ, ಶಿವನಿಗೆ ಭಾಳ ಇಷ್ಟವಾದಂಥದ್ದು ಮತ್ತು ವಿಷಕಾರಿ ಹರ್ಬು ಇದು. ಸೊ ಇದನ್ನು ಕೂಡ ನಾವೇನು ಮಾಡ್ತೇವೆ, ಈ ಒಂದು ಸೋರಿಯಾಸಿಸ್ಸು ಅಥವಾ ಈ ಒಂದು ಚರ್ಮದ ಎಣ್ಣೆಗೆ ಬಳಸ್ತೇವೆ. ಹಾಗೆ ಸೀತಾಫಲನೂ ಬಳಸ್ತೇವೆ. ಹಾಗೆ ಭಾಳ ಮುಖ್ಯವಾಗಿ ಇದು ವಿಷಮದಾರಿ ಅಂತಾರೆ, ಈ ಪಾರ್ಕ್ಗಳಲ್ಲೆಲ್ಲ ಹಾಕ್ತಾರೆ ನೋಡಿ. ಸೊ ಆ ಒಂದು ವಿಷಮದಾರಿಯ ಒಂದು ಕಲ್ಕವನ್ನು ಕೂಡ ಬಳಸ್ತೇವೆ. ಹಾಗೆ ಇದು ಬಂದ್ಬಿಟ್ಟು ನಿಮಗೆ ತಗ್ಚೆ ಅಂತಾರೆ. ಸೊ ಇದು ಗಂಡು ತಗ್ಚೆ ಅಂದ್ಬಿಟ್ಟು, ಗಂಡು ತಗ್ಚೆ ಅಂದರೆ ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಸ್ಕಿನ್ ಮೇಲೆ. ಸುಮಾರು ಜನ ಅದ್ರ ಬಗ್ಗೆ ಇದಕ್ಕೆ ಬಗ್ಗೆ ಮಾಹಿತಿ ಇಲ್ಲ. ಸೊ ಇವೆಲ್ಲ ಸಿಗುವಂಥದ್ದು ಇಲ್ಲಿ ಹೇಳಿ ನಮಗೆ ಈ ರಸ್ತೆ ಬದಿಗಳಲ್ಲಿ, ಕುರ್ಚಲು ಕಾಡುಗಳಲ್ಲಿ ಮತ್ತು ಹೊಲಗದ್ದೆಗಳ ಬದುಗಳಲ್ಲೆಲ್ಲ ಸಿಗ್ತವೆ. ನಾವು ಇದಕ್ಕೆ ಯಾರೂ ನೀರು ಹಾಕೋದಿಲ್ಲ, ಆದರೆ ಪ್ರಕೃತಿ ನಮಗೆ ವರವಾಗಿ ಕೊಟ್ಟಿದೆ. ಸೊ ಇದಲ್ಲದೆ ನಾವು ಏನು ಮಾಡಬೇಕಂದ್ರೆ ಭಾಳ ಮುಖ್ಯವಾಗಿ ಇಲ್ಲಿ ಈ ಸಹದೇವಿ ಅಂತ ಬರುತ್ತೆ ನಮಗೆ, ಸಹದೇವಿ ಸಸ್ಯ ಅಂತ ಬರುತ್ತೆ. ಇದು ಕೂಡ ನಿಮಗೆ ತುಂಬ ಅದ್ಭುತವಾಗಿ ಆ್ಯಂಟಿವೈರಸ್ ಆಗಿ ಕೆಲಸ ಮಾಡುತ್ತೆ. ಹಾಗೆ ಕುಪ್ಪೆ ಸೊಪ್ಪು ಅಂತ ಬರುತ್ತೆ, ನಾವು ಹರಿತ ಮಂಜರಿ ಅಂತ ಸಂಸ್ಕೃತದಲ್ಲಿ ಕರೀತಾರೆ ಇದನ್ನ, ಇದ್ರದ್ದು ಕೂಡ ಕಲ್ಕ ಹಾಕ್ತೇವೆ. ಹಾಗೆ ಭಾಳ ಮುಖ್ಯವಾಗಿ ನಿತ್ಯ ಪುಷ್ಪ ಅಥವಾ ಕಾಶಿ ಕಣಗಿಲ್ ಅಂತ ಹೇಳ್ತಾರೆ ನೋಡಿ.
ಅದ್ರದ್ದು ಬಿಳಿ ಹೂವು ಮತ್ತು ಪಿಂಕ್ ಕಲರ್ ಹೂ ಬಿಡುತ್ತಲ್ವ, ಇದರಲ್ಲಿ ಯಾವ್ದಾದ್ರು ಕೂಡ ಅಷ್ಟೇ ಇದ್ರದ್ದು ಸಂಪೂರ್ಣ ಸಮೂಲದ ಒಂದು ಕಲ್ಕವನ್ನು, ಹಾಗೆ ನಿಮಗೆ ತುಂಬೆ, ಈ ತುಂಬೆನೂ ಕೂಡ ಅಷ್ಟೇ, ತುಂಬೆ ಹೂವು ಶಿವನಿಗೆ ಭಾಳ ಇಷ್ಟ. ಸೊ ಇದ್ರದ್ದು ಕಲ್ಕವನ್ನು, ಸಮೂಲದ ಕಲ್ಕವನ್ನು, ಹಾಗೆ ನಿಮಗೆ ಕಪ್ಪು ತುಳಸಿಯ ಒಂದು ಕಲ್ಕವನ್ನು, ಸುಮಾರು ಇದೊಂದು 8-10 ಥರದ್ದು ಈ ಗಿಡಮೂಲಿಕೆಗಳ ಕಲ್ಕವನ್ನು ಏನು ಮಾಡ್ತೇವೆ, ಆ ಒಂದು ಕೊಬ್ಬರಿ ಎಣ್ಣೆ ಮತ್ತು ಹೊಂಗೆ ಎಣ್ಣೆ, ಬೇವಿನ ಎಣ್ಣೆಯಲ್ಲಿ ಮಿಕ್ಸ್ ಮಾಡಿರ್ತೀವಲ್ವ, ಅದಕ್ಕೆ ಕ್ಲೀನಾಗಿ ನಿರ್ದಿಷ್ಟ ಪ್ರಮಾಣದಲ್ಲಿ ಹಾಕಿ ನಾವು ಎಣ್ಣೆ ಕಾಯಿಸ್ಕೋಬೇಕು. ಎಣ್ಣೆ ಕಾಯಿಸೋದಂದರೆ ತುಂಬ ಸ್ಲೋ ಫ್ಲೇಮಲ್ಲಿ ಎಣ್ಣೆನ ಒಲೆ ಮೇಲಿಟ್ಟು ಇದರೆಲ್ಲ ಚಟ್ನಿ ಥರ ಮಾಡಿ ಅದಕ್ಕೆ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಅದನ್ನ ಕುದಿಸಿದಾಗ ಇದರಲ್ಲಿರ್ತಕ್ಕಂಥ ಔಷಧಿ ಗುಣಗಳು ಅಂದರೆ ನೀರಿನಂಶ ಎಲ್ಲ ಎಣ್ಣೆಗೆ ಟ್ರಾನ್ಸ್ಫರ್ ಆದಮೇಲೆ ಆ ಎಣ್ಣೆನ ಕೆಳಗಡೆ ಇಳಿಸ್ಬಿಟ್ಟು ಅದನ್ನು ಕೂಡ ಅಷ್ಟೇ ಸುಮಾರು ಒಂದು 7-8 ದಿನ ನಾವು ತೋಳು ಬೆಚ್ಚಗೆ ಮಾಡಿಬಿಟ್ಟು ಸೂರ್ಯನ ಪುಟಕ್ಕಿಟ್ಟು ಸೂರ್ಯನ ಪುಟವನ್ನು ಕೊಟ್ಟು ಅದಕ್ಕೆ ಬೇರೆ ಪಾತ್ರೆಗೆ ಸೋಸ್ಕೊಂಡು ನಾವು ಈ ಗಂದಿಗೆ ಅಂಗಡಿಗಳಲ್ಲಿ ಸಿಗ್ತದೆ ನಿಮಗೆ ಪಚ್ಕರ್ಪೂರ ಅಂತ ಹೇಳ್ತಾರೆ. ಆ ಪಚ್ಕರ್ಪೂರನೂ ಕೂಡ ಒಂದು 25-30 ರೂಪಾಯಿದನ್ನ ಅದಕ್ಕೆ ಆ ಎಣ್ಣೆಗೆ ಸೇರಿಸಿ ಒಂದು ಬಾಟ್ಲಿಗೆ ಸಂಗ್ರಹ ಮಾಡಿ ನಾವು ನಿತ್ಯ ರಾತ್ರಿ ಮಲಗಬೇಕಾದ್ರೆ ಮತ್ತು ಬೆಳಿಗ್ಗೆ ಸ್ನಾನ ಆದಮೇಲೂ ಕೂಡ ನಾವು ಆ ಚರ್ಮ ಕಾಯಿಲೆ ಇರೋ ಜಾಗದಲ್ಲಿ ಹಚ್ತಾ ಬಂದಾಗ ಏನಾಗ್ತದೆ, ಇದು ಆ ಚರ್ಮ ಕಾಯಿಲೆ ಹೊರಗಡೆ ಎಕ್ಸ್ಟರ್ನಲ್ಗಾಯಿತು. ಸೊ ಇನ್ನು ಇಂಟರ್ನಲ್ ಆಗಿ ನಮಗೆ ಡೈಜೆಷನ್ ಸಿಸ್ಟಮ್ ಇಂಪ್ರೂವ್ ಆಗಬೇಕು ಮತ್ತು ರಕ್ತ ಶುದ್ಧಿ ಆಗಬೇಕು. ಇದಕ್ಕೆ ನಾವು ಸ್ವಲ್ಪ ಕೆಲವು ರಿಸ್ಟ್ರಿಕ್ಟೆಡ್ ಹರ್ಬ್ಸ್ ಇರ್ತವೆ, ಅಂದರೆ ಅವನ್ನ ನಾವು ಶುದ್ಧಿ ಮಾಡಿ ಬಳಸಬೇಕಾಗತ್ತೆ. ಅವನ್ನ ಈ ಬಾವಂಚಿ ಅಂತ ಇರುತ್ತೆ, ಆ ಥರದವೆಲ್ಲ ಹಾಕಿ ನಾವು ಸೆಟಪ್ ಮೆಡಿಷನ್ ಮಾಡ್ತೇವೆ. ಸೊ ಕಾರಣಾಂತರಗಳಿಂದ ನಿಮಗೆ ಇದನ್ನ ಮಾಡ್ಕೊಳ್ಳೋಕ್ಕಾಗದೇ ಇರೋರು ಅಥವಾ ನಮಗೆ ಸುಮಾರು 8-10 ವರ್ಷದಿಂದ ನಾವು ಬೇರೆ ಬೇರೆ ಒಂದು ಔಷಧಿ ಪದ್ಧತಿಗಳಿಂದ ಅದು ಗುಣ ಆಗದೇ ಇರೋರು ಕೂಡ ನೀವು ಬಂದು ನಮ್ಮ ಹತ್ರ ಈ ಒಂದು ಆಯಿಲು ಎಕ್ಸ್ಟರ್ನಲ್ ಅಪ್ಲೈಗಿರುತ್ತೆ. ಇದೇ ಆಯಿಲ್ ಜೊತೆಗೆ ನಾವು ಏನು ಮಾಡ್ತೀವಿ ಅಂದರೆ ಪಂಚಗವ್ಯ ಮಲಹಮ್ ಅಂತ ಮಾಡ್ತೇವೆ. ಹಸು ಗಂಜಲ ಮತ್ತು ಸಗಣಿ ಮೂತ್ರ ಆಮೇಲೆ ತುಪ್ಪ ಎಲ್ಲ ಹಾಕಿ ಕೆಲವು ಹರ್ಬ್ಸ್ ಹಾಕಿ ಮಾಡ್ತೇವೆ. ಇದು ಈ ಎಣ್ಣೆ ಜೊತೆಗೆ ಮಿಕ್ಸ್ ಮಾಡಿ ಅಪ್ಲೈ ಮಾಡೋಕ್ಕೆ ಇದೊಂದು ನಿಮಗೆ. ಸೊ ಹಾಗೆ ನಿಮ್ಗೇನಿರುತ್ತೆ ಅಂದರೆ ದೇಹ ಶುದ್ಧಿ, ರಕ್ತ ಶುದ್ಧಿ ಮತ್ತು ಶರೀರವನ್ನು ಡಿಟಾಕ್ಸಿಫೈ ಮಾಡೋಕ್ಕೆ ಮತ್ತು ಕರುಳನ್ನು ಶುದ್ಧಿ ಮಾಡೋಕ್ಕೆ. ಕರುಳುಗಳ ಶುದ್ಧಿ ಇಲ್ಲ ಅಂತಂದ್ರೂ ಕೂಡ ಏನಾಗ್ತದೆ ನಮಗೆ ಈ ಚರ್ಮ ಕಾಯಿಲೆಗಳು ಯಥೇಚ್ಛವಾಗಿ ನಮಗೆ ಕಾಣಿಸ್ಕೋತವೆ. ಕರುಳು ಶುದ್ಧಿ ಮಾಡೋಕ್ಕೆ ಇದು ಅಮೃತ ಸಂಜೀವಿನಿ ಭೋಜೌಷಧಿ ಅಂತ ನಮ್ಮ ಹತ್ರ ಒಂದು ಸುಮಾರು ಒಂದು 6-7 ಥರದ ಗಿಡಮೂಲಿಕೆಗಳ ಒಂದು ಮಿಶ್ರಣ ಇರುತ್ತೆ. ಹಾಗೆ ಇದು ನಿಮಗೆ ಎಕ್ಸ್ಟರ್ನಲ್ ಅಪ್ಲೈಗೆ ನಾವೇನು ಮಾಡ್ತೀವಿ, ಗಂಜಲದಲ್ಲಿ ಸುಮಾರು ಈ ಸೊಪ್ಪುಗಳನ್ನೇ ಹಾಕಿ ಒಂದು ಸ್ಪ್ರೇ ಅಂತ ಮಾಡ್ತೇವೆ ನಾಟಿ ಹಸು ಗಂಜಲದಲ್ಲಿ. ಸೊ ಅದನ್ನು ಬಿಫೋರ್ ಬಾತ್, ಸ್ನಾನಕ್ಕಿಂತ ಮುಂಚೆ ಹಚ್ಕೊಳ್ಳೋಕ್ಕಿರುತ್ತೆ. ಅದನ್ನು ನಿಮಗೆ ಒಂದು ಸಣ್ಣ ಒಂದು ಡೆಮೋದ ಮೂಲಕ ತೋರಿಸ್ತೇನೆ ಸ್ನೇಹಿತರೆ. ಇದು ನೋಡಿ, ಇದು ನಮಗೆ ಬಂದು ಗ್ಲಾಸು. ಈ ಗ್ಲಾಸ್ಗೆ ಏನು ಮಾಡ್ತೀವಿ ಅಂದರೆ ನಮ್ಮ ಮನೇಲಿ ಇರ್ತಕ್ಕಂಥ ಒಂದು ಕುಡಿಯೋ ನೀರು ಹಾಕ್ತಾ ಇದ್ದೇನೆ. ಅಂದರೆ ಇದು ನಮ್ಮ ಶರೀರ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿ, ಯಾವುದೋ ದೋಷ ಇಲ್ಲದೆ ಇರತಕ್ಕಂಥದ್ದು, ರಕ್ತ ಅಥವಾ ಮಾಂಸ ಅಥವಾ ಬೇರೆ ಯಾವುದೇ ಒಂದು ದೋಷ ಇಲ್ಲದೇ ಶುಭ್ರವಾಗಿರ್ತಕ್ಕಂಥ ಶರೀರ. ಸೊ ಈಗ ಏನಾಗಿದೆ ನಿಮಗೆಲ್ಲ ಗೊತ್ತಿರುವಂಗೆ ನಮ್ಮ ಶರೀರ ಪಂಚಮಹಾಭೂತಗಳಿಂದ ಆಗಿರ್ತಕ್ಕಂಥದ್ದು. ಇಲ್ಲಿ ನಮಗೆ ಈಗ ಅಗ್ನಿ, ವಾಯು, ಆಕಾಶ, ಭೂಮಿ, ಜಲ ಎಲ್ಲ ಕೆಟ್ಟೋಗಿರೋದ್ರಿಂದ ನಮ್ಮ ಶರೀರನೂ ಕೂಡ ಕೆಟ್ಟೋಗಿ ನಮ್ಮದು ಮಲಿನ ಆಗಿದೆ. ವಿರುದ್ಧ ಆಹಾರ, ವಿರುದ್ಧ ಜೀವನ ಪದ್ಧತಿ ಮತ್ತು ಒತ್ತಡಯುಕ್ತವಾದಂಥ ಜೀವನ, ವಿಷಕಾರಿ ಆಹಾರಗಳ ಸೇವನೆಯಿಂದ ನಮ್ಮದೇನಾಗಿದೆ ಈಗ ಶರೀರ ಯಾವ ರೀತಿಯಾಗಿದೆ ಅಂದರೆ ಈ ರೀತಿ ಕೆಟ್ಟೋಗಿದೆ. ಇದು ಕೆಮಿಕಲ್ ಬೇಸ್ಡ್ ಬೆಟಾಡಿನ್ ಅಂತ ಹೇಳ್ತಾರೆ ಇದಕ್ಕೆ. ಸೊ ಇದು ನಿಮಗೆ ಈ ಆಲೋಪತಿ ಅಥವಾ ಈ ಡಾಕ್ಟ್ರುಗಳಲ್ಲಿ ತೊಳೆಯೋಕ್ಕೆ ಯೂಸ್ ಮಾಡ್ತಾರೆ ನೋಡಿ ಗಾಯಗಳನ್ನೆಲ್ಲ ಅದು. ಸೊ ಇದು ಕೆಮಿಕಲ್ ಬೇಸ್ಡು. ಸೊ ನಮ್ಮ ಶರೀರ ಏನಾಗಿದೆ ಈಗ ಕೆಮಿಕಲ್ ಯುಕ್ತವಾಗಿದೆ. ಸೊ ಹೇಗೆ ಕೆಮಿಕಲ್ ಯುಕ್ತವಾಗಿದೆ ಅಂತಂದರೆ ಎಲ್ಲ ಕೆಟ್ಟೋಗಿದೆ ಅಲ್ವಾ ನಮ್ಮ ಪಂಚಮಹಾಭೂತಗಳು. ಸೊ ಹೀಗಾಗಿ ನಮ್ಮ ಶರೀರನೂ ಕೂಡ ಕೆಟ್ಟೋದಕ್ಕೇ ಈ ಥರ ಚರ್ಮ ಕಾಯಿಲೆಗಳು ಅಥವಾ ಬೇರೆ ಬೇರೆ ದೊಡ್ಡ ದೊಡ್ಡ ಕಾಯಿಲೆಗಳು ಬರ್ತಾ ಇರೋದು. ಸೊ ನಾವು ಈ ಗೋಮೂತ್ರದಲ್ಲಿ ಗಿಡಮೂಲಿಕೆಗಳನ್ನು ಬಳಸಿ ಮಾಡಿರ್ತಕ್ಕಂಥ ಗೋಮೂತ್ರದಲ್ಲಿ ಈ ಒಂದು ಶರೀರವನ್ನು ಶುದ್ಧಿ ಯಾವ ರೀತಿ ಮಾಡ್ತದೆ ಅಂತಂದರೆ, ನೋಡಿ, ನಾನು ದಿನ ಬೆಳಗ್ಗೆ ಒಂದು 2, 2.5 ಮುಚ್ಚಳನ, ಸಂಜೆ ಒಂದು 2, 2.5 ಮುಚ್ಚಳನ ಕುಡಿಯೋಕೆ ಹೇಳ್ತೇವೆ. ಸೊ ಈ ವಿಷಯುಕ್ತವಾದಂತಹ ಶರೀರಕ್ಕೆ ಈ ಒಂದು ಗೋಮೂತ್ರದಲ್ಲಿ ಮಾಡಿರ್ತಕ್ಕಂಥ ಔಷಧಿಯನ್ನು ಹಾಕಿದಾಗ ಏನಾಗ್ತದೆ, ಇದು ಶರೀರ ಮತ್ತೆ ನಿರ್ಮಲ ಆಗ್ತದೆ, ಅಂದರೆ ತನ್ನ ಮೊದಲನೇ ಸ್ಥಿತಿಗೆ ಬರುತ್ತೆ. ದೇಹ ಶುದ್ಧಿ, ರಕ್ತ ಶುದ್ಧಿ ಮತ್ತು ನಮ್ಮ ಶರೀರದಲ್ಲಿರ್ತಕ್ಕಂಥ ಜೀರ್ಣಾಂಗ ವ್ಯವಸ್ಥೆ ಆಗಿರ್ಬೋದು, ಅಥವಾ ಒಂದು ಶ್ವಾಸಕೋಶದ ವ್ಯವಸ್ಥೆ ಆಗಿರ್ಬೋದು, ಅಥವಾ ನಮ್ಮದು ಶರೀರದಲ್ಲಿ ಸಕಲ ಕಾಯಿಲೆಗಳು ಕೂಡ ಇದು ರಾಮಬಾಣ ಅಂತ ಹೇಳ್ತೇವೆ. ನಾವು ಇದಕ್ಕೆ ಏನು ಮಾಡ್ತೀವಿ ಅಂತಂದರೆ, ಈ ಚರ್ಮ ಕಾಯಿಲೆಗಳು ಬೇಕಾಗಿರ್ತಕ್ಕಂಥ ಗಿಡಮೂಲಿಕೆಗಳನ್ನು ಹಾಕಿ ಇದನ್ನ ಪ್ರಿಪೇರ್ ಮಾಡಿರ್ತೇವೆ. ಸೊ ಈ ರೀತಿ ನಿಮಗೆ ಈ ದೇಹ ಶುದ್ಧಿ, ರಕ್ತ ಶುದ್ಧಿ ಮಾಡೋಕ್ಕೆ ಈ ಗೋಮೂತ್ರ ಮತ್ತು ಅದ್ರ ಜೊತೆಗೆ ಈ ಟ್ಯಾಬ್ಲೆಟ್ ಇರುತ್ತೆ, ಮತ್ತು ನಿಮಗೆ ಇದೊಂದು ಚೂರ್ಣ ಇರುತ್ತೆ ಕರುಳು ಶುದ್ಧಿ ಮಾಡೋಕ್ಕೆ, ಹಾಗೆ ನಿಮಗೆ ಅಪ್ಲಿಕೇಶನ್ ಮಾಡೋಕ್ಕೆ ಈ ಒಂದು ಔಷಧಿ ಇರ್ತವೆ, ಸ್ಪ್ರೇ ಮತ್ತು ಆಯಿಲು ಆಯಿಂಟ್ಮೆಂಟು. ಸೊ ಇದನ್ನು ನೇರವಾಗಿ ನೀವು ನಮ್ಮ ಮನೆಗೆ ಬಂದು ಕೂಡ ತೊಗೊಂಡೋಗ್ಬೋದು, ಅಥವಾ ನಿಮಗೆ ಕಾರಣಾಂತರಗಳಿಂದ ದೂರ ದೂರದವರು ಏನಾದ್ರು ನಿಮಗೆ ಬರೋಕ್ಕಾಗಲ್ಲ ಅಂತಂದರೆ ನಿಮ್ಮದು ಫೋಟೋನ ಅಥವಾ ಒಂದು ವೀಡಿಯೋನ, ಚಿಕ್ಕದೊಂದು 20 ಸೆಕೆಂಡ್ದೊಂದು ವೀಡಿಯೋನ ಕಳಿಸಿದ್ರೆ ನಾವು ಅದನ್ನು ನೋಡಿ ನಿಮ್ಮದು ದೇಹ ಪ್ರಕೃತಿಯನ್ನು ನಮ್ಮದು ಬಾಯಿ ಮುಖಾಂತರ ತಿಳ್ಕೊಂಡು ನಿಮಗೆ ಕಳಿಸ್ಕೊಡೋಂಥ ವ್ಯವಸ್ಥೆಯೂ ಕೂಡ ಇದೆ. ಸ್ನೇಹಿತರೆ, ಈ ಒಂದು ಚರ್ಮ ಕಾಯಿಲೆ ಔಷಧಿಗಳನ್ನು ಆಗಿರ್ಬೋದು ಅಥವಾ ಬೇರೆ ಬೇರೆ ಯಾವುದೇ ಔಷಧಿಗಳನ್ನು ನಾವು ಕೊಟ್ಟು ಬಂದಿರತಕ್ಕಂಥ ರಾಮನಗರದಲ್ಲಿ ಬಂದಿರತಕ್ಕಂಥ ಲಾಭದಲ್ಲಿ ರಾಮನಗರದಲ್ಲೇ ನಾವು ಒಂದು ದೇಶಿ ಹಳ್ಳಿಕಾರು ಗೋಮಂದಿರವನ್ನು ಮಾಡುವಂಥ ಸಂಕಲ್ಪ ಹೊಂದಿದ್ದೇವೆ. ದಯವಿಟ್ಟು ನೀವು ಈ ಚರ್ಮ ಕಾಯಿಲೆ ಇರೋರಿಗೆ ಸಹಾಯ ಆಗಲಿ ಮತ್ತು ನಮ್ಮ ಒಂದು ಗೋವಿನ ಸೇವೆಗೆ ನೀವು ನೆರವಾಗಿ ಅಂತ ಕೇಳೋದು ಯಾಕೆ ಅಂತಂದರೆ, ಈ ವಿಡಿಯೋನ ಹೆಚ್ಚೆಚ್ಚು ಜನರಿಗೆ ಶೇರ್ ಮಾಡಿ. ಅವಾಗ ಏನಾಗ್ತದೆ, ನಮಗೆ ನಿಮಗೆ ಆ ಕಾಯಿಲೆ ಇಲ್ಲ ಅಂದರೂ ಕೂಡ ಕಾಯಿಲೆ ಇರೋರಿಗೆ ಈ ಒಂದು ವಿಡಿಯೋದಿಂದ ಸಹಾಯ ಆಗ್ತದೆ. ಜೊತೆಗೆ ಈ ಒಂದು ದೇಶಿ ಗೋವಿನ ಒಂದು ಸೇವೆಗೂ ನೀವು ನೆರವಾದಂಗೆ ಆಗ್ತದೆ ಅಂತ ಹೇಳ್ತಾ, ಈ ಒಂದು ಚರ್ಮ ಕಾಯಿಲೆಗೆ ಅತ್ಯದ್ಭುತವಾಗಿ ಕೆಲಸ ಮಾಡ್ತಕ್ಕಂಥ ಈ ಔಷಧಿಯನ್ನು ತಾವೆಲ್ಲ ಬಳಸಿ ಮತ್ತು ನಿಮ್ಗೆ ಯಾರು ಸ್ನೇಹಿತರು ಅಥವಾ ಬಂಧು ಬಳಗದಲ್ಲಿದ್ದರೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಇನ್ನೊಮ್ಮೆ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.